न्यू विश्व डेवलपर्स प्राइवेट लिमिटेड की जानब से श्री राम नगर ऑपोजिट भवानी नगर नीलकंठ रोड पर ओपन प्लॉट्स बेहतरीन पैमाने पर सेल के लिए तैयार है जहां पर महज पाँच लाख छः लाख सात लाख और आठ लाख रुपए में आपको तमाम तर बेहतरीन सहूलियात के साथ प्लॉट्स अवेलेबल है यहां पर ड्रेनेज एंड एलेक्ट्रिसिटी फैसिलिटी गार्डन एन सी एस पर अप्रूव्ड ले और तमाम प्लाट्स जो कि वास्तु के हिसाब से तैयार किए गए हैं खुश आमादी मोहतरम ना आप तमाम का हज के न्यूज़ चैनल में खैर मकदम है हुलसूर के श्री डॉक्टर शिवानंद महास्वामी जी का बड़ा बयान विजयपुर के एम एल ए बसना गौड़ा पाटिल यथनाल जो कि विश्वगुरु बसवाना के बारे में हल्के से बोलते हैं अगले इंतबात में हारना यकीनी है अगर वो नहीं हारे तो मैं अपना अहदा छोड़ दूँगा श्री गुरु बसवेश्वर संस्थान मुठ ಉಲ್ಸೂರ್ ಕೆ ಸರ್ವರಾಜ ಶಿವಾನಂದ ಮಹಾಶಿವಿಜಿನ್ ಎಚ್ ಕೆ ನ್ಯೂಸ್ ಚಾನೆಲ್ ಏನು ಬಿಜಾಪುರದಲ್ಲಿ ಎಂ ಎಲ್ ಎರತಕ್ಕ ಏನು ಬಸವಗಡ ಅಂತ ಹೇಳಿ ಯತ್ನಾಳ್ ಬಗ್ಗೆ ನಾನು ಏನಕ್ಕೆ ನೇರವಾಗಿ ಮಾತಾಡ್ತಿದ್ದೇನೆ ಏನು ಅಂದಂಗಿಲ್ಲ ಮತ್ತು ಅವನ ಬಗ್ಗೆ ಹದ್ದಂಗಿಲ್ಲ ಇವತ್ತು ಅವನಿಗೆ ಏನಾದರೂ ನಾಚಿಕೆ ಮರ್ಯಾದೆ ಕೇಳಿದಾಗ ನಮ್ಮ ಲಿಂಗಾಯತರ ಕ್ಷಮೆ ಕೇಳಬೇಕು ಇಲ್ಲಿದ್ರೆ ಕರ್ನಾಟಕದ ಲಿಂಗಾಯತರು ಏನ್ ಮಾಡ್ತಾರೆ ಅಂದ್ರೆ ಅವನನ್ನು ಇಲ್ಲಿಂದ ಓಡಿಸ್ತಕ್ಕಂಥ ಕಾರ್ಯಕ್ರಮವನ್ನು ಹಾಕೊಳ್ತಿದ್ದೇವೆ ಇವತ್ತು ಯಾಕಂದ್ರೆ ಸಾಮಾನ್ಯವಾಗಿರ್ತಕ್ಕಂಥ ವ್ಯಕ್ತಿ ಇವತ್ತು ಬಸವಣ್ಣ ಅಂದ್ರೆ ಹಗುರವಾಗಿ ಮಾತಾಡಬಾರದು ಯಾರು ಬಸವಣ್ಣ ಬಗ್ಗೆ ಹಗುರವಾಗಿ ಮಾತಾಡ್ತಿದ್ದಾರೆ ಸ್ವಲ್ಪ ನಾಲ್ಕಿಯನ್ನು ಎಣಿಕೆ ಬಿಗಿಯಾಗಿ ಮಾತ್ರ ಹಿಡಿದು ಮಾತಾಡಬೇಕು ಇವತ್ತು ಇವತ್ತು ಏನೋ ಇವತ್ತು ಎಂ ಎಲ್ ಎ ಇದಿರ್ಬೋದು ನೀ ಏನೋ ಇವತ್ತು ದೊಡ್ಡ ಶ್ರೀಮಂತ ಇದ್ದಿರ್ಬೋದು ಏನಾದ್ರೂ ಇದ್ದಿರ್ಬೋದು ನಿನ್ನ ಶ್ರೀಮಂತಕ್ಕೆ ನಿನ್ನ ಏನು ಎಂ ಎಲ್ ಎ ಏನಾಗ್ತದೆ ಅಂದ್ರೆ ಅದು ಧಿಕ್ಕಾರಾಗ್ತದೆ ಜನ ಏನ್ ಮಾಡ್ತಾರೆ ಅಂದ್ರೆ ಇವತ್ತು ಕರ್ನಾಟಕದ ಪ್ರತಿಯೊಬ್ಬರು ಇವತ್ತು ದೀನರಾಗಲಿ ದಲಿತರಾಗಲಿ ಎಲ್ಲರೂ ಏನ್ ಮಾಡ್ತಾರೆ ಅಂದ್ರೆ ಉಗಿತಕ್ಕಂಥ ಕೆಲಸ ಮಾಡ್ತಿದ್ದಾರೆ ಅದಕ್ಕಾಗಿ ದಯಮಾಡಿ ಇವತ್ತು ಬಸವನಗೌಡ ಎತ್ತಾಳಲ್ಲಿ ವಿನಯದಿಂದ ಕೇಳ್ಕೊಳ್ತಿದ್ದೇನೆ ಅಷ್ಟೇ ಅಲ್ಲದೆ ನೀನು ಒಬ್ಬ ಲಿಂಗಾಯತ ಆದ ಮೇಲೆ ಇವತ್ತು ನೀನೊಬ್ಬ ಒಬ್ಬ ವೀರಶೈವನಾದ ಮೇಲೆ ಏನು ಮಾತಾಡಬೇಕು ಹೆಸರು ಏನಿಡ್ತಾರೆ ಬಸವರಾಜ ಬಸವರಾಜ ಅಲ್ಲ ನೀನು ಬೆಂಕಿ ಇತ್ತು ಬಸವರಾಜನ ಯಾಕಂದ್ರೆ ಅಂತ ಇವತ್ತು ಕನಿಷ್ಠವಾಗಿ ಮಾತಾಡ್ತೀಯ ಇವತ್ತು ಎಲ್ಲ ಕರ್ನಾಟಕದ ಎಲ್ಲ ಮಠಾಧೀಶರು ಖಂಡಿಸಿದ್ದಾರೆ ಇವತ್ತು ಈಗಾಗಲೇ ಅಂತ ಕೇಳ ಅದಕ್ಕಾಗಿ ಬಸವನಗಡಿ ಯತ್ನಾಳದಲ್ಲಿ ಅಂತ ಕೇಳಿದಾಗ ನಾನು ನೀನು ನಾನು ಇವತ್ತು ಏನಂದ್ರೆ ಎದೆ ತಟ್ಟಿ ಹೇಳ್ತಿದ್ದೇನೆ ನೀನು ಏನ್ ಮಾಡಬೇಕಂದ್ರೆ ಇವತ್ತು ಕರ್ನಾಟಕದ ಪ್ರತಿಯೊಬ್ಬ ಜನತೆಯನ್ನ ನೀನು ಕ್ಷಮೆ ಕೇಳಬೇಕು ಕ್ಷಮೆ ಕೇಳಿದ್ರೆ ಬಿಡ್ತಿದ್ದೇವೆ ಬೀಳದ್ರೆ ಇಲ್ಲ ಬಿಡಲಿಲ್ಲ ಅಂದ್ರೆ ದೊಡ್ಡದಾಗಿರ್ತಕ್ಕಂಥ ಹೋರಾಟ ಮಾಡ್ತೇವೆ ನಾವು ಎಲ್ಲ ಲಿಂಗಾಯತ್ರಿಗೂ ಕೂಡಿಕೊಂಡು ಎಲ್ಲರೂ ಕೂಡಕೊಂಡು ಏನ್ ಮಾಡ್ತೇವೆ ಅಂದ್ರೆ ಇವತ್ತು ಹೋರಾಟವನ್ನು ಮಾಡ್ತೀವಿ ಅಂತಕ್ಕಂಥ ನಿನಗೆ ಎಚ್ಚರಿಕೆಯನ್ನು ಕೊಡ್ತಿದ್ದೇವೆ ನೀನು ಯಶಸ್ ಇದ್ದಿರಬಹುದು ಯಾಕಂದ್ರೆ ಅವನು ಮಾತಾಡೋ ಮಾತುಗಳನ್ನು ಕೇಳಬೇಕಾದ್ರೆ ಟಿವಿಯಲ್ಲಿ ಬರ್ತದ ಎಲ್ಲರ ಹಗುರವಾಗಿ ಮಾತಾಡ್ತಾನೆ ಸ್ವಾಮಿಗಳ ಬಗ್ಗೆ ಹಗುರವಾಗಿ ಮಾತಾಡ್ತಿದ್ದಾನೆ ಬಸವಣ್ಣವರ ಬಗ್ಗೆ ಹಗುರವಾಗಿ ಮಾತಾಡ್ತಿದ್ದಾನೆ ಇವು ಅಭಿನಯನ ಕೇಳಿ ತೀರಿಸು ಮಾಡ್ಕೊಂಡು ನಾನು ಏನು ದೊಡ್ಡ ಏನೋ ಏನು ಮಿನಿಸ್ಟರ್ ಎಂ ಎಲ್ ಎ ದೊಡ್ಡವನ ತಿಳ್ಕೊಂಡು ಬರೋದು ಇವತ್ತು ಸಮಾಜದಲ್ಲಿ ಕೇಳಿದಾಗ ಪ್ರತಿಯೊಬ್ಬ ಜನಾಂಗದವರು ನಿಮ್ಗೆ ಊಟ ಕಾರ್ಸ್ತಾ ಇರ್ತಾರೆ ನೀನು ಯಾರು ಕೇಳಿದ್ರೆ ಯಾರು ನೀನು ಒಬ್ಬನೇ ಎಂ ಎಲ್ ಎ ಆಗೋಂಗಿಲ್ಲ ನಿಮ್ಗೆ ಎಲ್ಲರೂ ಏನ್ ಮಾಡ್ತಾರಂದ್ರೆ ಸರಣು ತಲಗರ್ ಇರಲಿ ನಮ್ಮ ಶೈಲೇಂದ್ರೆ ಇರಲಿ ಎಲ್ಲರೂ ಏನ್ ಮಾಡ್ತಾರಂದ್ರೆ ಯಾರು ಕ್ಯಾರಿ ಇರ್ತಾರೆ ಇವತ್ತು ಜನಗಳ ಜನಗಳಿಗೇನೆ ಗೌರವ ಕೊಡಂಗಲ್ಲ ಎಲ್ ಎ ನಾನೇ ಬಸವಣ್ಣದೆ ಅಂತ ನಾಲ್ಕು ಹೇಳ್ತಿದ್ದೆ ನಾವು ಅದಕ್ಕಾಗಿ ಯಾರು ಬಸವಣ್ಣ ಅಲ್ಲ ಆ ಬಸವಣ್ಣನ ಸರಿಸಮಾನವಾಗಿ ನಿಲ್ತಕ್ಕಂತ ವ್ಯಕ್ತಿ ಯಾರೂ ಅಲ್ಲ ಈ ಜಗತ್ತಿನಲ್ಲಿ ಯಾರಾದ್ರೂ ಒಬ್ಬ ಬಸವಣ್ಣ ಇದ್ರೆ ಹನ್ನೆರಡನೇ ಶತಮಾನದ ಧರ್ಮಗುರು ಬಸವಣ್ಣವ್ರು ಬಿಟ್ರೆ ಯಾರೂ ಬಸವಣ್ಣ ಆಗಿರಲಿಲ್ಲ ಸುಮ್ಮನೆ ಬಸವಣ್ಣ ಆ ಬಸವಣ್ಣ ಶರಣಂತ ಬರ್ಕೋಬಹುದು ಇದೆಲ್ಲ ಸುಳ್ಳಾಗ್ತದೆ ಅದಕ್ಕಾಗಿ ದಯಮಾಡಿ ಅಂತ ಕೇಳಿದಾಗ ಆ ಎತ್ತಲ್ಲಿ ವಿನಂತಿ ಮಾಡ್ಕೊಳ್ತಿದ್ದೇನೆ ನೀನು ತೀವ್ರವಾಗಿ ಏನು ಕೇಳಿದಾಗ ನಿನ್ನ ಮಾತಾಡೋ ಕಂಡುತಿದ್ದೇವೆ ಅದನ್ನ ವಾಪಸ್ ತಕೋಬೇಕು ದಯಮಾಡಿ ವಾಪಸ್ ತಕೊಂಡ್ರೆ ಮುಂದೆ ನೀ ಆರಿಸಿ ಬರ್ತಿಲ್ಲ ಹತ್ರ ಬಿದ್ದು ಹೋಗ್ತಿಲ್ಲ ನೋಡ್ಬೇಕಂತ ನಾನು ಈ ಮಾತನ್ನ ಚಾಲೆಂಜ್ ಕೊಟ್ಟು ಹೇಳ್ತಿದ್ದೇನೆ ಅಕಸ್ಮಾತ್ ನೀನು ಮುಂದಿನ ಸಲ ಬೀಳ್ಲಿಲ್ಲ ಅಂದ್ರೆ ಈ ಮಠದ ನಾನು ತ್ಯಾಜ್ ಮಾಡ್ತೇನೆ ಇವತ್ತು ಯಾಕಂದ್ರೆ ಜನ ಏನ್ ಮಾಡ್ತಾರೆ ಅಂದ್ರೆ ಬಹಿಷ್ಕಾರ ಮಾಡ್ತಿದ್ದಾರೆ ಅದಕ್ಕಾಗಿ ದಯಮಾಡ ಆ ರೀತಿ ಆಡಬಾರದು ಅದಕ್ಕಾಗಿ ಎಲ್ ಎಗಳಾದವರು ಮಂತ್ರಿಗಳಾದವರು ಸೌಜನ್ಯದಿಂದ ಮಾತಾಡಬೇಕು ಚಿಕ್ಕಾಪಟ್ಟಿ ಮಾತಾಡಿದ್ರೆ ಅಂತ ಸಮಾಜದಲ್ಲಿ ಹೊಲಸಾಗಿ ಬಿಡ್ತದೆ ಇವತ್ತು ಅತಿಯಾಗಿರ್ತಕ್ಕಂಥ ಮಾತುಗಳಿಂದ ಏನಾಗಿದೆ ಅಂದ್ರೆ ಸಮಾಜ ಹೊಡತಕ್ಕಂಥ ಕೆಲಸಗಳನ್ನು ಯಾವ ಇವತ್ತು ಯತ್ನಾಳಾಗಲಿ ಯಾರಾಗಲಿ ಮಾಡಬಾರ್ದು ಮಾತಾಡಲಾರದೆ ಒಳ್ಳೆ ಒಳ್ಳೆಯ ಮಾತುಗಳನ್ನು ಆಡಬೇಕು ಗುರು ಹಿರಿಯರ ಬಗ್ಗೆ ಗೌರವ ಕೊಡಬೇಕು ಯಾರು ಹಿರಿಯರಲ್ಲಿ ಯಾರೇ ಯಾವ ಪಕ್ಷದ ಇರಲಿ ಅವ್ರು ಏನ್ ಮಾಡಬೇಕಂದ್ರೆ ಗುರು ಹಿರಿಯರ ಬಗ್ಗೆ ಗೌರವ ಕೊಟ್ಟು ಮಾತಾಡಬೇಕು ಅಷ್ಟೇ ಅಲ್ಲದೆ ನೀನು ರಾಜಕೀಯದಲ್ಲಿ ಏನಾದ್ರು ಮಾತಾಡು ಅದು ಧಾರ್ಮಿಕವಾಗಿ ಈ ರೀತಿ ಮಾತುಗಳ ಮಾತನ್ನು ನಾನು ಕಡಾ ಖಂಡಿತವಾಗಿ ಅವರಲ್ಲಿ ನಾನು ಹೇಳಿ ಅವರ ಮಾತುಗಳನ್ನು ಖಂಡಿಸುತ್ತಿದ್ದೇನೆ प्रोपराइटर मोहम्मद ख़ान की जानिब से पेश किया जा रहा है बेहतरीन वेंचर जहां पर लो इन्वेस्टमेंट हाई रिटर्न्स जिया आज़ाद कॉलोनी धारवत लेआउट में बेहतरीन प्लॉट्स पेश किए जा रहे हैं मज़ीद तफ़ी के लिए दिए गए नंबर पर रबता किया जा सकता है फोन नंबर है एट फोर नाइन फाइव ज़ीरो एट थ्री फाइव नाइन फाइव या फिर नाइन फाइव नाइन डबल वन एट फाइव टू सेवन सिक्स